ಲೇ ಗೌಡ, ಮನೆಯಲ್ಲಿ ಒಂಟಿಯನ್ನು ಇದ್ದೇನೆ ಅಂತ ನನ್ನ ಮೇಲೆ ಬಲಾತ್ಕಾರ ಮಾಡಲು ಬಂದಿದೆಯಲ್ಲ, ನಾಚಿಕೆ ಆಗುದಿಲ್ವೇನೋ ನಿನ್ನ ಜನ್ಮಕ್ಕೆ?
ನಾಚಿಕೆ ಸವಿತಾ, ಭಯ ಭಕ್ತಿ ನಾಚಿಕೆ ಈ ಶಿವಕಾಂತ ಗೌಡನಿಗೆ ಗೊತ್ತೇ ಇಲ್ಲ. ನನ್ನನ್ನು ಎದುರು ಹಾಕಿಕೊಂಡವರನ್ನು ಸುಮ್ಮನೆ ಬಿಡುವುದೂ ಇಲ್ಲ. ಸವಿತಾ, ನಿನ್ನನ್ನ ನಾಡಿದ ಮಾತುಗಳು ನನ್ನ ಎದೆಯಲ್ಲಿ ಅಚ್ಚಳಿಯದೆ ನಿಚ್ಚಳವಾಗಿ ಹಚ್ಚುತ್ತಿದೆ. ಆ ಅಚ್ಚು ಸ್ವಚ್ಛವಾಗಬೇಕಾದರೆ ನಾ ಹಚ್ಚಲೇಬೇಕು ನಿನ್ನ ಯೌವನಕ್ಕೆ ಕಿಚ್ಚು.
ಏಯ್, ನಮ್ಮಣ್ಣನ ಮೇಲೆ ಸೇಡಿದ್ರೆ ಅವನ ಮೇಲೆ ತೀರಿಸ್ಕೊಳ್ಳೋ ಹೇಡಿ, ಅದನ್ನು ಬಿಟ್ಟು ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದಿರಲ್ಲ ಕೇಳಿ.
ಅದೇ ನನ್ನ ಮೋಡಿ, ತೀರಿಸಿಕೊಳ್ಳುವೆ ನಿನ್ನ ಮೇಲೆ ಸೇಡಿನ ಕಿಡಿ. ಆಗ ನಿನ್ನಣ್ಣನಾಗುವನು ಬುದ್ಧಿಗೇಡಿ. ಸವಿತಾ, ಘಟ ಬಿದ್ದು ಹೋದರೂ ಹಠ ಬಿಡಲಾರದು ಈ ಘಟ ಸರ್ಪ.
ಕೈ ಬಿಡಲೇ ಕಾಮ ಪಿಶಾಚಿ.
ಎಲ್ಲ ಸೊಕ್ಕಿನ ಹೆಣ್ಣೆ, ಇದ್ದವರೆಗೆ ನಿನ್ನನ್ನು ಬಿಟ್ಟಿದ್ದೇ ದೊಡ್ಡ ತಪ್ಪು. ಈಗ ನಾನು ಮಾಡುವೆ ನಿನ್ನ ದೇಹ ಮುಪ್ಪು.
ಬೇಡ ಅಣ್ಣ, ಅಣ್ಣ,
ಅಣ್ಣ, ಈಗ ಬದಲಾಯಿಸುವೆ ಅವನ ಬಣ್ಣ. ಕೋಲ್ ಮಿಂಚಿನಂತೆ ಹೊಳೆಯುತ್ತಿರುವ ಈ ನಿನ್ನ ರೂಪ ರಾಶಿಗೆ ಹಚ್ಚುವೆ ಕಾಮದ ಕಿಚ್ಚು. ಅಂದಾಗ ಅಡುಗೆ ಹೋಗೋದು ನಿನ್ನ ಸೌಂದರ್ಯದ ಅಚ್ಚು. ಆಗ ಹಿಡಿಯುವುದು ನಿನ್ನ ಅಣ್ಣನಿಗೆ ಹೊಚ್ಚು.
ಕಾಪಾಡಿ.
ನಾನಿನ್ನ ಬಿಡಲಾರೆ ಅಂಧೇ, ನಾನಿನ್ನ ಬಿಡಲಾರೆ. ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನು ನಿನ್ನಾಟ ಬಲ್ಲವರ್ಯಾರ್ಯಾರೋ.
ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ. ಶಿವ ಶಿವನು ನಿನ್ನಾಟ ಬಲ್ಲವರ್ಯಾರ್ಯಾರೋ. ಹೇ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ the ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದ. ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನು ನಿನ್ನಾಟ ಬಲ್ಲವರ್ಯಾರ್ಯಾರೋ. ಶಿವ ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನು ನಿನ್ನಾಟ ಬಲ್ಲವರ್ಯಾರ್ಯಾರೋ. ಹೇ ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲ, ಹತ್ತೂರಲ್ಲಿ.
ಈಗ ತೀರಿತು ನನ್ನ ಛಲ.
ವಿಧಿ ನೀಡಿದ ಈ ಚದುರಂಗದಾಟ ಕೊನೆಯೈತೆ ಹರಿದ ಪಾಠ.
ಅಣ್ಣ, ದಯವಿಟ್ಟು ನಿನ್ನ ತಂಗಿನ ಕ್ಷಮಿಸಿ ಬಿಡು ಅಣ್ಣ, ಕ್ಷಮಿಸಿ ಬಿಡು. ಆ ಗೌಡನ ಹೃದಯಕ್ಕಾದ ನಿನ್ನಿಂದ ಗಾಯಕ್ಕೆ ನಿನ್ನ ತಂಗಿ ಇವತ್ತು ಬಲಿಯಾಗಬೇಕಾಯ್ತು ಅಣ್ಣ, ಬಲಿಯಾಗಬೇಕಾಯ್ತು. ನನ್ನ ನಂದರು ನನ್ನ ನಂದರು ಅಂತಿರ್ತವರಲ್ಲ, ಅವರು ಧರ್ಮದ ಪುಂಡ ಹುಲಿಗಳು ಅಂತ ನನ್ನಂದರಿಗೆ ನನ್ನ ಕೆಟ್ಟ ಮುಖನ ಹೇಗೆ ತೋರಿಸ್ಲಿ, ಹೇಗೆ ತೋರಿಸ್ಲಿ? ಅಣ್ಣ, ನಿಮ್ಮ ನಗಲಿ ಹೊರತಿರುವ ಈ ಪಾಪಿ ತಂಗಿನ ದಯವಿಟ್ಟು ಕ್ಷಮಿಸಿ ಬಿಡಿ ಅಣ್ಣ, ಕ್ಷಮಿಸಿ ಬಿಡಿ.
ಲೇ ಗೌಡ, ನೀ ಮಾಡ್ದ ಈ ಹೆಜ್ಜೆ ಕೆಲ್ಸಕ್ಕೆ ನನ್ನದರಿಂದ ಸುಮ್ಮನೆ ಬಿಡ್ತಾರೆ ಅಂತ ತಿಳ್ಕೊಂಡಿದ್ಯೇನೋ? ಅಯ್ಯೋ ಅಮ್ಮ, ಅಮ್ಮ ಸಂತ, ಅಮ್ಮ, ಅಣ್ಣ.
ತಂಗಿ ಸವಿತಾ,
ಹಲೋ.
ಹೊಲಕ್ಕೆ ಹೋಗಿ ಬಂದಿರುವ ಈ ನಿನ್ನ ಅಣ್ಣನಿಗೆ ಸ್ವಲ್ಪ ಮಜ್ಜಿಗೆ ತೆಗೆದುಕೊಂಡು ಬಾರಮ್ಮ. ಸವಿತಾ, ಸವಿತಾ, ಬೇಗ ಬಾ. ತಂಗಿ, ಯಾಕಮ್ಮ ಇಲ್ಲಿ ಮಲಗಿದೀಯಾ?
ನನ್ನ ಆಸೆ ಮಲ್ಲಿಗೆ ಬರುತ್ತಾಳಮ್ಮ.
ನಮ್ಮೂರ
ತಂಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆತ್ಮಹತ್ಯೆ ಏನು
ಗಿರಿಚಾರು ಗಂಗೆ
ಹೇಳು ತಂಗಿ.
ಮಲೆನ ತುಂಗೆ.
ಬಿಟ್ಟು ಹೋಗಬೇಡಮ್ಮ.
ಆ
ಮಾಡ್ತಾ ಇದೀಯಾ?
ಆ ಜನಮರಿ ಜನಮರಿ ಪಾಪು ಮರಿ ಪಾಪು ಮರಿ ಆನಿದೆ ನಮ್ಮನ ತೋಳಲಿ ಸೇರಿಕೋ ನಾ ಹಾಡುವೆ ಲಾಲಿಯ ಲಾಲಿಯ.
ರವಿರಾಜ, ಸವಿತಾಳಿಗೆ ಏನಾಗಿದೆಯೋ?
ಆ
ಗೌಡ
ಅಣ್ಣ, ಸವಿತಾ ಏನಾಗಿದೆ ಅಣ್ಣ?
ಆತ್ಮಹತ್ಯೆ ಮಾಡಿಕೊಂಡಿದ್ದಾಳಮ್ಮ. ಗೌಡ ಮಾಡಿದ ಹೇಸಿ ಕೆಲಸ.
ಶಂಕ!
ಹಾಡುವೆ ಲಾಲಿಯ ಲಾಲಿಯ.
ಸತ್ತ ಶವಕ್ಕೆ ಲಾಲಿ ಹಾಡ್ತಿರುವೆಯಲ್ಲೋ ಹುಚ್ಚಪ್ಪ.
ಏನು ಹುಚ್ಚ, ಯಾರು ಸತ್ತು ಹೋಗಿದ್ದಾರೋ ನೆನಪಿಗಿದ್ದೇ ಮಾಡ್ತಾರೆ.
ರವಿ ರವಿರಾಜ, ನಿನ್ನ ತಂಗಿ ಸತ್ತು ಹೋಗಿದ್ದಾಳೆ ಕಣೋ.
ನನ್ ತಂಗಿ ಸತ್ತಿದ್ದಾಳ? ಇಲ್ಲ, ಇಲ್ಲ. ನೀನ್ ಸತ್ತಿದೀಯಾ? ನನ್ ತಂಗಿನ ಮುಟ್ಬೇಡ, ನನ್ನ ತಂಗಿನ ಮುಟ್ಟಬೇಡ.
ನನ್ನಾಸೆ ಮಲ್ಲಿಗೆ
ನನ್ನ ತಂಗಿನ ಮುಟ್ಟಿದ್ರ
ಮುಡುತ್ತಾಳಮ್ಮ.
ಬಚ್ಚ ಹಾಕ್ಬಿಡ್ತೀನಿ ಮಗ.
ಲೇ ರವಿರಾಜ, ನಾನು ಕಣೋ ನಿನ್ನ ಗೆಳೆಯ ಶಶಾಂಕ. ಚೆನ್ನಾಗಿ ನೋಡು ಅವಳನ್ನ.
ಯಾವ ಯಾವ ಗೆಳೆಯ? ನನಗೆ ಯಾರು ನನಗೆ ಯಾರು ತಮ್ಮಂದಿರಿಲ್ಲ.
ಮನಸ್ಸಿಗೆ ಬಂತು
ನನಗೊಬ್ಬಳೇ ಒಬ್ಬಳು ತಂಗಿ.
ಬಿಟ್ಟು ಹೋಗೋಕೆ
ನನಗೊಬ್ಬಳೇ ಒಬ್ಬಳು ತಂಗಿ.
ಕಾರಣ ಹೇಳುವೆಯ? ಒಬ್ಬನೇ ಬಿಟ್ಟು
ತಂಗಿ, ತಂಗಿ,
ಒಪ್ಪಿಗೆ ಕೇಳಿಲ್ಲ.
ಲೇ ಲೇ ರವಿರಾಜ, ನಾನು ಕಣೋ ನಿನ್ನ ಗೆಳೆಯ ಶಶಾಂಕ.
ಪಾಪಿ ನಾನು, ಪುಣ್ಯ ನೀನು,
ಈಗಿದ್ದೇ ಬಿಡ್ತಾ ಇದೆ.
ದೇವರ ಗುಡಿಯ ದೀಪವು ನೀನು, ದೀಪವೇ ಹಾರಿ ಹೋದ್ರೆ ಏನು ಮಾಡಬೇಕು? ಜೀವ ಕೇಳ್ತೈತೆ.
ತಂಗಿ, ನಿನಗೆ ಅಯ್ಯೋ ಅಂತ ನನ್ನ ಮಗ, ಸೂಪರ್ ನನ್ನ ಮಗ.
ಗಂಗೆ ಗೌರಿಯ ಪುಣ್ಯ ನಿನಗೆ ನಿಗಲಮ್ಮ ನಿತ್ಯ. ಮನಸ್ಸೇಗೆ ಬಂತು ಬಿಟ್ಟು ಹೋಗೋಕೆ ಕಾರಣ ಹೇಳುವೆಯ, ಕಾರಣ ಹೇಳುವೆಯ? ಒಪ್ಪಣ್ಣೆ ಬಿಟ್ಟು ಒಬ್ಬಳ ಹೋಗ ಒಪ್ಪಿಗೆ ಕೇಳಿದೆಯಾ, ಒಪ್ಪಿಗೆ
ತಂಗಿ ಜ್ಯೋತಿ, ಇದೇ ಸರಿಯಾದ ಸಮಯವಮ್ಮ. ಅವರು ಬರುವುದರೊಳಗೆ ಸವಿತಾಳ ಸಮಾಧಿ ಮಾಡಬೇಕಮ್ಮ.
ಅಣ್ಣ, ಸವಿತಾಳ ಮುಖ ನೋಡಿದ್ರೆ ನನ್ನ ದುಃಖ ಉಕ್ಕಿ ಬರ್ತಾ ಇದೆ ಅಣ್ಣ, ನನ್ನ ದುಃಖ ಉಕ್ಕಿ ಬರ್ತಾ ಇದೆ.
ಏನು ಮಾಡುವುದು ತಂಗಿ, ಇದು ವಿಧಿಯು ಬೀಸಿದ ಜಾಲ. ಆ ವಿಧಿ ಆಟ ಬಲ್ಲವರಾರಮ್ಮ ಈ ಜಗದಲ್ಲಿ. ತಂಗಿ, ರವಿರಾಜ ಹುಚ್ಚನಾಗಿ ಹೋಗಿಬಿಟ್ಟ ಅಂದಾಗ ಸವಿತಾಳ ಸಮಾಧಿ ಮಾಡುವರಾರಮ್ಮ. ಹೇಗಾದರೂ ಮಾಡಿ ದುಃಖವನ್ನು ಮನದಲ್ಲಿ ನುಂಗಿ ನಾವು ಮುಂದಿನ ಕಾರ್ಯ ಮಾಡೋಣವಮ್ಮ.
ಬಾರಣ್ಣ, ಮೊದಲು ಅವಳ ಅಂತ ಸಂಸ್ಕಾರ ಮಾಡೋಣ ಬಾರಣ್ಣ.
ಆಯ್ತಮ್ಮ ತಂಗಿ.
ಏನಾಗಿದೆ ನನ್ನ ತಂಗಿಗೆ?
ಬಾ ರಣಜಿತ್ ಬಾ,
ಏನಾಗಿದೆ ನನ್ನ ತಂಗಿಗೆ?
ಅಲ್ಲಿ ನೋಡು,
ಶಶಾಂಕ್, ಯಾಕೆ ಏನಾಗಿದೆ ಬೇಗ ಹೇಳು.
ಆತ್ಮಹತ್ಯೆ ಮಾಡಿಕೊಂಡಿದ್ದಾಳಪ್ಪ ನಿನ್ನ ತಂಗಿ.
ಶಶಾಂಕ್, ಏನು ಹೇಳುತ್ತಿರುವೆಯೋ ನೀನು?
ಹೌದಪ್ಪ, ಸತ್ಯವಾಗಿಯೂ ಸವಿತಾ ಸತ್ತು ಹೋಗಿದ್ದಾಳೆ ಕಣೋ.
ತಂಗಿ ಸವಿತಾ, ಏಕೆ ಆತ್ಮಹತ್ಯೆ ಮಾಡಿಕೊಂಡಿಯಮ್ಮ ತಂಗಿ? ಇಲ್ಲ ಇಲ್ಲ, ನನ್ನ ತಂಗಿ ಸತ್ತಿಲ್ಲ, ನನ್ನ ತಂಗಿ ಸತ್ತಿಲ್ಲ, ಸತ್ತಿಲ್ಲ, ಸತ್ತಿಲ್ಲ. ತಂಗಿ ಸವಿತಾ, ಹೇಳಮ್ಮ, ನಿನ್ನ ಮಿಲ್ಟ್ರಿ ಅಣ್ಣ ಬಂದಿದ್ದೇನೆ, ಹೇಳಮ್ಮ ತಂಗಿ ಸವಿತಾ.
ಜೀವನಿ ನಮ್ಮ
ಸತ್ತು ಹೋಗಿದ್ದಾಳೆ ಕೊಡೋ ನಿನ್ನ ತಂಗಿ. ನಮ್ಮನ್ನೆಲ್ಲ ಆಗದೆ ಹೋಗಿರುವ ಸವಿತಾ ಎದ್ದು ಬರುವಳೇನೋ?
ತಂಗಿ ಸವಿತಾ, ಎದ್ದೇಳಮ್ಮ. ಯುದ್ಧದಲ್ಲಿ ಗೆದ್ದು ಬಂದ ಈ ನಿನ್ನಣ್ಣನಿಗೆ ಆರತಿ ಬೆಳಗಮ್ಮ ತಂಗಿ, ಆರತಿ ಬೆಳಗು. ಒಂದು ಸಲ ಎದ್ದು ನೋಡು ತಂಗಿ ಈ ನಿನ್ನಣ್ಣನ ಮುಖವನ್ನು. ತಂಗಿ ಸವಿತಾ, ಕಾಶ್ಮೀರ ನಿನಗೆ ಕಾಶ್ಮೀರದಿಂದ ನಿನಗೆ ಇಷ್ಟವಾದ ಸೀರೆ ಹೂವು ತಂದಿರುವೆ. ಎದ್ದೇಳಮ್ಮ ತಂಗಿ, ಎದ್ದೇಳು. ತಂಗಿ
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೋ ನಗೆ ಹಾಡಾಗಲಿ.
ತಂಗಿ ಸವಿತಾ, ಈ ತಂದಿರುವ ಈ ಸೀರೆ ಹೂವನ್ನು ಮುಡಿದುಕೊಂಡು ಒಂದು ಸಾರಿ ನಿನ್ನ ನಗುಮುಖ ತೋರಮ್ಮ ಈ ನಿನ್ನ ಅಣ್ಣನನ್ನು.
ಒಬ್ಬ ಚಿಲುವ.
ಆತ್ಮಹತ್ಯೆ ಮಾಡಿಕೊಂಡು ಕೊರೆ ಉಸಿರೆಳೆದವಳು ನಗು ಮುಖ ತೋರುವಳೇನೋ ಹುಚ್ಚಪ್ಪ.
ಇಲ್ಲ, ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಸಾಧ್ಯವೇ ಇಲ್ಲ.
ನಾನು ಈ ಮಾತನ್ನು ನಂಬಲಾರೆ. ನಿಜ ಹೇಳು ಶಶಾಂಕ್, ನನ್ನ ತಂಗಿಗೆ ಏನಾಗಿದೆ ನಿಜ ಹೇಳು.
ಆ ಗೌಡ ಸವಿತಾಳ ಶೀಲ ಹಾಳು ಮಾಡಿಬಿಟ್ಟನಪ್ಪ, ಹಾಳು ಮಾಡಿಬಿಟ್ಟ.
ಎಲೇ ಗೌಡ!
ರಣಜಿತ್, ಏನು ಮಾಡುತ್ತಿರುವೆ ನೀನು? ನಿನ್ನ ತಂಗಿಯನ್ನು ನಡು ಬೀದಿಯಲ್ಲಿ ಹಾಕಿ ಹೊರಟಿರುವೇನು?
ಅಯ್ಯೋ ನನ್ನ ಮುದ್ದು ತಂಗಿ, ನನ್ನನ್ನು ಕ್ಷಮಿಸಿ ಬಿಡು ಅಮ್ಮ, ನನ್ನನ್ನು ಕ್ಷಮಿಸಿ ಬಿಡು. ನಾನು ಈ ಊರಿಗೆ ಬರುತ್ತಲೇ ನಿನ್ನ ಹೆಣ ನೋಡುವಂತಾಯಿತೆ. ತಂಗಿ, ನೀನೇ ನನ್ನ ಜೀವ. ನಿನ್ನ ಮುಖ ನೋಡಲೆಂದು ಕಾರ್ಗಿಲ್ದಿಂದ ಓಡೋಡಿ ಬಂದೆ, ಆದರೆ ನೀನು ಇಲ್ಲಿ. ಅಯ್ಯೋ ತಂಗಿ,
ಸಮಾಧಾನ ಮಾಡಿಕೋ ರಣಜಿತ್, ಸಮಾಧಾನ ಮಾಡಿಕೋ. ಅತ್ತರೆ ಸತ್ತವಳು ಬದುಕೆ ಬರುವಳೇನು? ನಿನ್ನಣ್ಣ ಹುಚ್ಚನಾಗಿ ತಿರುಗುತ್ತಿದ್ದಾನೆ, ಹೀಗಾದರೆ ಹೇಗೋ?
ಇದೇನೋ ನೀನು ಹೇಳುತ್ತಿರುವ ಮಾತು?
ಹೌದಪ್ಪ, ನಿನ್ನ ತಂಗಿಯ ಸ್ಥಿತಿ ಕಂಡು ರವಿರಾಜ ಪ್ರಜ್ಞೆ ಕಳೆದುಕೊಂಡು ಹುಚ್ಚರಾಗಿ ಬಿಟ್ಟಿದ್ದಾರಪ್ಪ, ಹುಚ್ಚರಾಗಿ ಬಿಟ್ಟಿದ್ದಾರೆ.
ಅಯ್ಯೋ ದೇವರೇ, ಇದೆಂತ ಸಂದಿಗ್ಧ ಸ್ಥಿತಿ ತಂದಿಯಪ್ಪ ನನ್ನನ್ನು. ಹೇ ಭಾರತ ಮಾತೆ, ನಾನೇನು ತಪ್ಪು ಮಾಡಿದೆನೆಂದು ನನಗೆ ಈ ಶಿಕ್ಷೆ. ನಿನಗಾಗಿ ಹಗಲಿರುಳು ನನ್ನ ಜೀವದ ಅಂಗವನ್ನು ತೆರೆದು ಹೋರಾಡಿದೆ. ಆದರೆ ಆದರೆ ಇಲ್ಲಿ ನೀನು ಮಾಡಿರುವುದೇನು? ನನ್ನ ತಂಗಿಯನ್ನೇ ಬಲೆದು ತೆಗೆದುಕೊಂಡಿಯಲ್ಲ. ಇದು ನ್ಯಾಯವೇನಮ್ಮ, ಇದು ನ್ಯಾಯವೇನು? ತಂಗಿ ಸವಿತಾ, ಈ
ತಂದೆ ಕೊಡಿಸೋ ಸೀರೆ ತಾಯಿಯಾಗುವವರೆಗೆ.
ತಂಗಿ ಸವಿತಾ, ಈ ಸೀರೆ ಹೂ ಎಲ್ಲ ನಿನ್ನ ಶವಕ್ಕೆ ಶೃಂಗಾರ ಮಾಡುವಂತಾಯಿತೆ.
ತಾನಿ ತಂದಾನ ನಾನು, ತಾನಾನಿ ತಾನ ನನ್ನ ತಾನೋ. ಆ ಆ ಆ ಆ ತಂದೆ ಕೊಡಿಸೋ ಸೀರೆ ತಾಯಿಯಾಗುವರೆಗೆ, ಬಂದು ಕೊಡಿಸೋ ಸೀರೆ ತಾಯಿಯಾಗುವರೆಗೆ, ಗಂಡ ಕೊಡಿಸೋ ಸೀರೆ ನನ್ನ ಹೋಗುವರೆಗೆ, ಒಂದು ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನ್ಮ ಕಳೆಯುವವರೆಗೆ, ಮಣ್ಣಿನ ಮಮತೆ ಮರೆಯವರೆಗೆ.
ಅಯ್ಯೋ ತಂಗಿ,
ಸಮಾಧಾನ ಮಾಡಿಕೋ ರಣಜಿ, ಸಮಾಧಾನ ಮಾಡಿಕೋ. ನೀನೇ ಈಗ ಅಳುತ್ತಾ ನಿಂತರೆ ಹೇಗೋ?
ಹೇಗೆ ಸಮಾಧಾನ ಮಾಡಿಕೊಳ್ಳಲಿ ಶಶಾಂಕ್, ಹೇಗೆ ಸಮಾಧಾನ ಮಾಡಿಕೊಳ್ಳಲಿ? ನನ್ನ ಮುದ್ದಿನ ತಂಗಿಯ ಮುಖ ನೋಡಿದರೆ ಆ ಗೌಡನ ರುಂಡಾರಿಸಲು ತೊರೆಯುತ್ತಿದೆ ನನ್ನ ಮನ.
ದುಡುಕಬೇಡ ರಣಜಿತ್. ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟರೆ ನಿನ್ನ ತಂಗಿ ಹೆಣ ಬೀದಿ ಪಾಲಾಗುವುದು. ಮೊದಲು ಸವಿತಾಳ ಶವ ಸಂಸ್ಕಾರಕ್ಕೆ ಏರ್ಪಾಡು ಮಾಡೋಣ.
ಹೌದು ರಂಜಿತ್, ಅಣ್ಣ ಹೇಳುದು ಸರಿ ಇದೆ. ಬನ್ನಿ, ಮೊದಲು ಶವ ಸಂಸ್ಕಾರ ಮಾಡೋಣ ಬನ್ನಿ.
ಮೇಲು ಕೀಳು ನೋಡೋದಿಲ್ಲ ಕಷ್ಟ ನಷ್ಟವೋ, ಬಾಳು ಎಂದು ಬೇವೋ ಬೆಲ್ಲ ಇಲ್ಲಿ ಸ್ಪಷ್ಟವೋ. ಯಾರಾದರೇನೋ ವಿಧಿಯ ಕಣ್ಣೋ ಬಿಡದೆ ಯಾರನೋ, ಏನಿದ್ದರೇನೋ ಎಲ್ಲ ಮಣ್ಣೋ ನುಂಗುಡೋವನು. ಇದ್ದೋರ ಗುಡಿಯೊಳಗೆ ಇರಿದೋರ ಆಚೆಗೆ ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಭೂಮಿ ಮ್ಯಾಲೆ ಭಿಕ್ಷೆ ಎತ್ತುತ್ತಾರೋ.